ಅಣ್ಣ, ಯಾವ್ರಿ?
ನಮ್ಮದು ರಾಯಬಾಗ್ ತಾಲೂಕು ಬ್ಯಾಕ್ವರ್ಡ್.
ಬ್ಯಾಕುಡ್ ರೀ. ಈಗ ಕೆರೆಗಳ ಯೋಜನೆ ಚಾಲೂ ಮಾಡಿದ್ರಿ ಇವತ್ತು, 39 ಕೆರೆ ಯೋಜನೆ ನೀರು ಉಗ್ಸೋದ್ರ, ಅದ್ರ ಬಗ್ಗೆ ಏನು ಹೇಳ್ತೀರಿ?
ತುಂಬ ಸಂತೋಷ.
ಸರ್, ಅದ್ರ ಬದ್ಲಿಗೆ ಏನು ಹೇಳ್ಬೇಕಂದ್ರೆ ರೀ, ನಮ್ಮ ಬ್ಯಾಕ್ವರ್ಡ್ ಮೊದಲ ನೀರಿನ ತೊಂದರೆ ಇದ್ರಿ ಸರ್. ಅದ್ರಗೋಸ್ಕರ ನಾವೆಲ್ಲ ಸಾಹೇಬ್ರಿಗೆ ಭೇಟಿಯಾಗಿರಿ ಕೆರೆ ನೀರು ಒಯ್ಯೋದು ವಿಚಾರ ಮಾಡಿದ್ರು ಸರ್. ಇವತ್ತು ಏನು ಫೈನಲ್ ಆಗಿದ್ರೆ ಸರ್, ನೋಡ್ಬೇಕು ಸರ್ ಮುಂದೆ ಏನಾಗ್ತೈತಿ, ಅದೇ ವಿಚಾರ ಐತ್ರಿ ಸರ್.
ಈಗೇನು ಕೆರೆಯಾಗ ನೀರು ಅದು ಬಿದ್ದೈತಿಲ್ರಿ?
ಇವತ್ತು ಚಾಲು ಮಾಡಿ.
ಇವತ್ತು ಸ್ಟಾರ್ಟ್ ಆಗಿದೆ ಸರ್, ನೋಡ್ಬೇಕು ಸರ್ ಇನ್ನೊಂದು 2 ದಿವಸ. ಅಂದ್ರೆ ನೀರಿಂದ ಏನಾಗಿದೆ ಸರ್, ನಮ್ಮ ಸಮಾಜ ನೀರಿಂದ ಮೊದಲ ಪ್ರಾಬ್ಲಮ್ ಐತ್ರಿ ಅಲ್ಲಿ. ಅಲ್ಲಿ ಯಾವ್ದ್ರ ಸವಲತ್ತು ಯಾವ್ದ್ರದ್ದು ಇಲ್ಲ ಸರ್ ಅಲ್ಲಿ. ನಿಮ್ಗೆ ಒಂದೇದ್ ಹೇಳ್ಬೇಕಂದ್ರೆ ಪೂರಾ ಡ್ರೈ ಐತ್ರಿ.
ಬ್ಯಾಕ್ವರ್ಡ್ದಾಗ.
ಜಿಲ್ಲಾ ಉಸ್ತುವಾರಿ ಸಚಿವ ಸತೀಶಣ್ಣ ಜಾರಕಿಹೊಳಿ ಅವರು ನಮ್ಮ ಅಷ್ಟು ಅದನ್ನ ಅನುಕೂಲ ಮಾಡಿ ಕೊಟ್ಟಿದ್ದಾರೆ ರೀ. ಅವ್ರಿಗೆ ನಾವು ಧನ್ಯವಾದ ತಿಳಿಸ್ಬೇಕಾಯ್ತು ಸರ್.
ಇದರಿಂದ ಅನುಕೂಲ ಆಗ್ತೈತೆ ಅಂತ?
ಅನುಕೂಲ ತುಂಬ ಇದೆ ಸರ್. ನಮ್ಮಲ್ಲಿ ಏನೈತೆ, ನಮ್ಮ ಸಮಾಜ ನೀರೇ ಇಲ್ರಿ ಅಲ್ಲಿ. ಯಾವ ಪಂಚಾಯತಿ ಅನುಕೂಲ ಇಲ್ರಿ. ಅನುಕೂಲ ಪಂಚಾಯತಿ ಫಸ್ಟ್ ಏನೋ ಅನುಕೂಲ ಇಲ್ರಿ. ಇದಷ್ಟು ನೀರು ಬತ್ತಂದ್ರೆ ಈಗ ನಮ್ಮ ಸಮಾಜ ಬದುಕತೈತ್ರಿ ಅಲ್ಲಿ. ದನ ಕರಿಗೆ ಆಗತ್ತೆ ರೀ. ನಮ್ಮ ಅರಿವು ತಳಿಬೇಕಾದ್ರೆ ಸರ್ ನೀರು ಐತ್ರಿ.
ಎಷ್ಟು ಕೆರೆ ಇದಾವ್ರಿ ನಿಮ್ಮ ಊರಾಗಲ್ಲಿ?
ನಮ್ಮ ಊರಾಗ ಒಂದು ಎರಡು ಕೆರೆ ಇದಾವ್ರಿ ಸರ್.
ಎರಡು ಕೆರೆ ನೀರು ತುಂಬತೈತ್ರಿ ಈಗ?
ಹಾಂ ಸರ್. ಈ ಒಂದು ಕೆರೆ.
ಇನ್ನೂ ಎರಡು ಕೆರೆ ಮಾಡ್ಬೇಕು.
ಮಾಡ್ಬೇಕು ಸರ್. ನೀರಿನ ಸ್ವಲ್ಪ ಅನುಕೂಲ ಆತ್ರ ಸರ್ ನಮ್ಗೆ.
ಏನು ಹೇಳ್ತಾರೆ ಸಾಹೇಬ್ರಿಗೆ ರೀ?
ಸಾಹೇಬ್ರಿಗೆ ಅವ್ರು ನಮ್ಮ ಕಡೆಯಿಂದ ಧನ್ಯವಾದ ತಿಳಿಸ್ತಾರೆ ಬ್ಯಾಕುಡ್ ಗ್ರಾಮಸ್ಥರ ಸರ್.
ತಮ್ಮ ಹೆಸರು ರೀ?
ಸಂಜು ಯಮನಪ್ಪ ಕಾಂಬ್ಳೆ, BSP taluk ಅಧ್ಯಕ್ಷ.